Hello friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ನೀವೆಲ್ಲ ಹೇಗಿದ್ದೀರಾ ಅಂತ ಕಮೆಂಟ್ಸಲ್ಲಿ ಹೇಳಿ. ಇದು ದೀಪಾವಳಿ ದಿನದ ವ್ಲಾಗ್ ಆಗಿರುತ್ತೆ. ಸಂಜೆ ದಿನ ಸಂಜೆ ಟೈಮಲ್ಲಿ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನಮ್ಮದು ಇವಾಗ ಪಿತೃಪಕ್ಷ ಅಂತಾರಲ್ವ, ಹಿರಿಯರ ಹಬ್ಬ ಅಂತಾರೆ. ಒಂದು ಕಡೆ ಪಿತೃಪಕ್ಷ ಅಂತಾರೆ, ನಮ್ಮ ಕಡೆ ಎಲ್ಲ ಹಿರಿಯರ ಹಬ್ಬ ಅಂತ ಹೇಳ್ತೀವಿ ನಾವು. ನಾವಿದೇ ದೀಪಾವಳಿಯಲ್ಲೇ ಮಾಡೋದು. ಗಂಡು ಮಕ್ಳಿಗೆ ಬಟ್ಟೆ ಎಲ್ಲ ತಂದಿದ್ದೀವಿ, ಹಾಗೆ ನಮ್ಮ ನಾ ಹೆಣ್ಮಕ್ಳಿಗೂ ಬಟ್ಟೆ ತಂದಿದ್ದೀವಿ. ಅದೆಲ್ಲ ಹಿರಿಯರಿಗೆ ನಮ್ಮ ಮನೆಯವರೇ ಜೋಡಿಸ್ತಾ ಇದ್ದಾರೆ, ಅವರೇ ಮಾಡೋದು. ನಾನು ಆಗಲೇ ದೇವರಿಗೆಲ್ಲ ಹೂವು ಇಟ್ಬಿಟ್ಟು ರೆಡಿ ಮಾಡಿಕೊಟ್ಟಿದ್ದೀನಿ. ಅವರು ಕೂತ್ಕೊಂಡು ಅದೆಲ್ಲ ಈಗ ರೆಡಿ ಮಾಡ್ತಾಯಿದ್ದಾರೆ. ರೆಡಿ ಮಾಡಿ ಪೂಜೆ ಎಲ್ಲ ಆಯಿತು. ಅದು ಹರ್ಷಿತಾನೇ ವ್ಲಾಗ್ ಮಾಡಿದ್ದು, ನಾನೇನಿಲ್ಲ. ಪೂಜೆ ಎಲ್ಲ ಮುಗಿಸಿದ ಮೇಲೆ ಕಿರಣ ಬಂದಿದ್ದ. ಬೆಳಗ್ಗೆ ಬಾ ಅಂದರೆ ಬರೋಕ್ಕಾಗಲಿಲ್ಲ, ಸಂಜೆ ಟೈಮಲ್ಲಿ ಬಂದ. ಬಂದ ತಕ್ಷಣ ಇನ್ನು ಕಾರ್ ಕ್ಲೀನ್ ಮಾಡಿಬಿಟ್ಟು ಕಾರ್ ಪೂಜೆ ಮಾಡಿ ಈಗ ಕಾರ್ ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಈಗ ಕಾರ್ ಸ್ಟಾರ್ಟ್ ಮಾಡಬೇಕಾದ್ರೆ ನಿಂಬೆಹಣ್ಣು ಇಡ್ತಾಯಿದ್ದಾರೆ. ಸ್ಟಾರ್ಟಿಂಗಲ್ಲಿ ಎಲ್ಲ ಪೂ ವೀಡಿಯೋ ಮಾಡಿದ್ದೆ, ಅದು ಡಿಲೀಟ್ ಆಗಿಬಿಟ್ಟಿದೆ. ತುಂಬ ದಿನ ಆದಮೇಲೆ ನಾನು ವೀಡಿಯೋ ಮಾಡ್ತಾ ಸಾರಿ ವೀಡಿಯೋ ಹಾಕ್ತಾಯಿದ್ದೀನಿ ಎಡಿಟಿಂಗ್ ಮಾಡಿ. ನನಗೆ ಟೈಮೇ ಸಿಗ್ತಾ ಇರಲಿಲ್ಲ ಎಡಿಟಿಂಗ್ ಮಾಡೋದಕ್ಕೆ. ತುಂಬ ದಿನ ಆದಮೇಲೆ ಲಾಗ್ ಹಾಕಿದ್ದೀನಿ ಅಂತ ಏನು ಬೇಜಾರಾಗಬೇಡಿ. ಸಾರಿ ಫ್ರೆಂಡ್ಸ್, ನನಗೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡೋದಕ್ಕೂ ಟೈಮೇ ಸಿಗ್ತಾಯಿಲ್ಲ. ಆದ್ದರಿಂದ ಇನ್ನು ಇದು ಆದಮೇಲೆ ನೆಕ್ಸ್ಟ್ ಒಳ್ಳೆ ಒಳ್ಳೆ ವೀಡಿಯೋ ಎಲ್ಲ ಬರುತ್ತೆ, ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈಗ ಲಕ್ಷ್ಮಣ್ ಬೈಕ್ ಓಡಿಸ್ತಾ ಇದ್ದಾನೆ, ಕಿರಣ್ ಕಿರಣ್ ಕಾರ್ ತೊಗೊಳ್ತಾ ಇದ್ದಾನೆ, ನಮ್ಮ ಮನೆಯವರು ಕಾರ್ ತೊಗೊಳ್ತಾ ಇದ್ದಾರೆ. ಪೂಜೆ ಎಲ್ಲ ಆಯಿತು. ಈಗ ಕಾರಿಗೆ ನಿಂಬೆಹಣ್ಣು ಇಟ್ಬಿಟ್ಟು ಈಗ ಎಲ್ಲ ಸ್ಟಾರ್ಟ್ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡಬೇಕಂತ ತುಂಬ ಆಸೆ ಇತ್ತು. ಈ ದೀಪಾವಳಿ ಮಾಡೋದಕ್ಕೆ ಖುಷಿ ಅನ್ನಿಸ್ಲಿಲ್ಲ. ಮಳೆ ಇಟ್ಕೊಂಡಿದ್ದು, ಮಳೆ ಬಿಡ್ತಾನೆ ಇರಲಿಲ್ಲ. ಒಳ್ಳೆ ಬಟ್ಟೆ ಹಾಕ್ಕೊಳ್ಳೋಕೆ ಮೊದಲೇ ಇಂಟ್ರೆಸ್ಟ್ ಇರಲಿಲ್ಲ, ಆ ಥರ ಆಗಿಬಿಡ್ತು. ನೋಡಿ, ಮನೆ ಮುಂದೆ ಎಲ್ಲ ತ್ಯಾವ ತ್ಯಾವ ಇದೆ. ಒಂದು ರಂಗೋಲಿ ಹಾಕೋದಕ್ಕೆ ಮೊದಲೇ ಇಂಟ್ರೆಸ್ಟ್ ಇಲ್ಲ, ಆ ಥರ ಆಗಿಬಿಟ್ಟಿತ್ತು. ತುಂಬಾ ಗಜಿ ಗಜಿ ಆಗಿಬಿಟ್ಟಿತ್ತು ಮನೆ ಮುಂದೆ. ದೀಪಾವಳಿ ಇಂಟ್ರೆಸ್ಟೇ ಇರಲಿಲ್ಲ, ಅದರಿಂದ ನಾನು ವೀಡಿಯೋನೂ ಮಾಡೋಕ್ಕಾಗಲಿಲ್ಲ. ಹೋದ ವರ್ಷ ಎಲ್ಲ ನಾನು ವೀಡಿಯೋ ಮಾಡಿ ಹಾಕಿದ್ದೆ. ಈ ಸರಿ ನಾನು ವೀಡಿಯೋ ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿತ್ತು ಮಳೆ ಇಟ್ಕೊಂಡಿದ್ರಿಂದ.
ಪಟಾಕಿ ಹಚ್ಚೋದಕ್ಕೆ ಮೊದಲೇ ಮಳೆ ಬಿಡ್ತಾಯಿಲ್ಲ, ಆ ಥರ ಇತ್ತು. ಅದರಲ್ಲೇ ಒಂದು ಸ್ವಲ್ಪ ಗ್ಯಾಪ್ ಬಿಟ್ಟಿತ್ತು. ಆ ಟೈಮಲ್ಲಿ ಈ ಕಾರು ಪೂಜೆಗಳೆಲ್ಲ ಮುಗಿಸ್ಬಿಟ್ಟು, ಗಾಡಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಈಗ ಪಟಾಕಿ ಹಚ್ಬೇಕಂತ ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಅಷ್ಟರೊಳಗೆ ಗಾಡಿ ಎಲ್ಲ ಓಡಿಸ್ ಬಂದಮೇಲೆ ನಾವು ಅವರೆಲ್ಲ ಗಾಡಿ ತೊಗೊಂಡು ಹೋಗಿ ಬಂದರು. ಅಷ್ಟರೊಳಗೆ ನಾವಿನ್ನು ಪಟಾಕಿ ಎಲ್ಲ ಹಚ್ಚೋದಕ್ಕೆ ರೆಡಿ ಮಾಡಿಕೊಂಡು ಹಾಗೆ ಫೋಟೋಸ್ ತೊಗೊಂಡ್ವಿ. ನಾವು ದೇವಸ್ಥಾನಕ್ಕೆ ಮೊದಲೇ ಹೋಗೋಕ್ಕಾಗಲಿಲ್ಲ, ಅಷ್ಟು ಮಳೆ ಇತ್ತು. ನನ್ನ ಸ್ಯಾರಿ ಹೇಗಿದೆ? ನಂದು ಇದು ಯುಗಾದಿಗೆ ತೊಗೊಂಡಿರೋ ಅಂಥ ಸ್ಯಾರಿ ಇದು. ಎರಡು ವರ್ಷ ಆಯಿತು ತೊಗೊಂಡು, ಈಗಿನ ಉಟ್ಕೊಂಡಿದ್ದೀನಿ. ಹರ್ಷಿತಾ ಒಂದು ಟೈಮ್ ಆಗಲೇ ಉಟ್ಕೊಂಡಿದ್ಲು, ಈಗ ನಾನು ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಾ ಇದೆ ನನಗೆ ಅಂತ ಹೇಳಿ. ದಾವಣಗೆರೆಯಲ್ಲಿ ತೊಗೊಂಡಿದ್ದು ಚನ್ನಬಸಪ್ಪಲ್ಲಿ. ಎಲ್ಲರಿಗೂ ಮೋಸ್ಟ್ಲಿ ಗೊತ್ತೇ ಇರುತ್ತೆ ಇದು ದಾವಣಗೆರೆಯಲ್ಲಿ ಚನ್ನಬಸಪ್ಪ ಅಂಗಡಿ ಅನ್ನೋದು. ಹರ್ಷಿತಾ ಇದು ತುಂಬ ದಿನ ಆಗಿತ್ತು ಗೌನು ಸ್ಟಿಚ್ ಮಾಡಿಸಿ, ಈಗಿನ ಅವಳಿಗೆ ಕರೆಕ್ಟಾಗಿದೆ ಇದು ಗೌನು. ಹರ್ಷಿತಾಗೆ ಹೇಗೆ ಕಾಣಿಸ್ತಾ ಇದೆ, ಹರ್ಷಿತಾ ಲುಕ್ ಹೇಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ. ಅವರು ಲಕ್ಷ್ಮಣ, ಕಿರಣ್, ನಮ್ಮ ಮನೆಯವರೆಲ್ಲ ಕಾರ್ ತೊಗೊಂಡು ಗಾಡಿಗಳು ತೊಗೊಂಡೋಗಿದ್ರು. ನಾವು ನಾನು ಹರ್ಷಿತಾ ಫೋಟೋಸ್ ತೊಗೊಂಡ್ವಿ. ನಾನು ಹರ್ಷಿತಾ ಇಬ್ಬರು ಫೋಟೋಸ್ ತೊಗೊಂಡಾದಮೇಲೆ ಅವರು ಬಂದರು. ಬಂದಮೇಲೆ ಹರ್ಷಿತಾ, ಲಕ್ಷ್ಮ, ಹರ್ಷಿತಾ ಹಾಗೆ ನಮ್ಮ ಮನೆಯವರಿಬ್ಬರೂ ಊರೊಳಗಡೆ ಹೋಗ್ಬಿಟ್ಟು ಅಲ್ಲಿ ಅವರು ದೊಡ್ಡಣ್ಣ ಅತ್ತಿಗೆಗೆ ಅವರು ಅಲ್ಲಿಗೆ ಹೋಗ್ಬಿಟ್ಟು ಕೈ ಮುಗ್ದು ಬರೋಕ್ಕಂತ ಹೊರಟರು ಅವರು. ನಾನು ಹಾಗೆ ಕಿರಣ್, ಲಕ್ಷ್ಮಣ್ ಮಾತ್ರ ಮೂರು ಜನ ಪಟಾಕಿ ಇಟ್ವಿ. ಅವರೆಲ್ಲ ಬರೋಷ್ಟರಲ್ಲಿ ನಾವು ಇದು ವೀಡ್ಸ್ ವೀಡಿಯೋ ಮತ್ತು ಫೋಟೋಸ್ ಎಲ್ಲ ತೊಗೊಂಡ್ವಿ. ಈಗ ಪಟಾಕಿ ಎಲ್ಲ ಇಡ್ತಾ ಇದ್ದಾರೆ. ಒಂದು ಸ್ವಲ್ಪ ಹೊರಪು ಕೊಟ್ಟಿದೆ ಮಳೆ, ಅದರಿಂದ ಈಗ ಇಟ್ ಈಗೆಲ್ಲ ಪಟಾಕಿ ಹಚ್ತಾ ಇದ್ದಾರೆ. ತುಂಬ ಚೆನ್ನಾಗಿದ್ದು ಪಟಾಕಿ ಎಲ್ಲ, ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಪಟಾಕಿ ಎಲ್ಲ ತಂದಿದ್ದರು ನಮ್ಮ ಮನೆಯವರು. ಏನು ಮಾಡ್ತೀಯ, ಮಳೆ ಹಿಡ್ಕೊಂಡಿರೋದ್ರಿಂದ ಅವು ಕ್ಲಿಯರಾಗಿ ಏನೂ ನೋಡ್ಸೋದಕ್ಕೆ ಆಗ್ತಾಯಿರಲಿಲ್ಲ. ತುಂಬ ಚೆನ್ನಾಗಿದ್ದು ಪಟಾಕಿ ಮಾತ್ರ. ಶಿವಕಾಶಿಗೆ ಹೋಗ್ಬಿಟ್ಟು ತೊಗೊಂಬಂದಿದ್ರು, ತುಂಬ ಚೆನ್ನಾಗಿತ್ತು ಪಟಾಕಿ. ತುಂಬ ಒಳ್ಳೊಳ್ಳೆ ಪಟಾಕಿ ಎಲ್ಲ ಇಟ್ಟಿದ್ದರು. ಲಕ್ಷ್ಮಣ ಕಿರಣ್ ಹಾಕ್ಕೊಂಡಿರೋದು ಹೊಸ ಬಟ್ಟೆನೇ, ಅವ್ರದ್ದು ಹೇಗಿದೆ ಅಂತ ಕಮೆಂಟ್ಸಲ್ಲಿ ಹೇಳಿ.
ಕರೆಂಟ್ ಬೇರೆ ಇರಲಿಲ್ಲ, ಅದೇ ಟೈಮಲ್ಲೇ ಕರೆಂಟು ಹೋಗಿತ್ತು. ಒಂದು ಚಾರ್ಜ್ ಬಲ್ಬ್ ಇಟ್ಕೊಂಡೆ, ಆ ಟೈಮಲ್ಲೇ ಪಟಾಕಿ ಹೊಡಿತಾಯಿದ್ರು. ನೋಡಿ ಹೇಗಿದೆ ಪಟಾಕಿ ಎಲ್ಲ, ತುಂಬ ಚೆನ್ನಾಗಿತ್ತು, ತುಂಬಾ ಬ್ಯೂಟಿಫುಲ್ ಆಗಿತ್ತು. ಇನ್ನು ಫುಲ್ ವೀಡಿಯೋ ಮಾಡ್ಬೋದಾಗಿತ್ತು, ನನಗೆ ಮಾಡೋದಕ್ಕಿಂತ ಮಳೆ ಬಂದಿರೋದ್ರಿಂದ ಇಂಟ್ರೆಸ್ಟೇ ಇರಲಿಲ್ಲ. ಅದರಿಂದ ನನಗೇನು ಮಾಡೋದಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ. ಮತ್ತು ಮಕ್ಕಳು ಎಂಜಾಯ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಮಾಡ್ತಾ ಇದೆಲ್ಲ ಪಟಾಕಿ ಇಡ್ತಾಯಿದ್ರು. ಇದು ಮೂರು ದಿನದ್ದು ವ್ಲಾಗ್ ಮಾಡಿದ್ದೀನಿ. ಅಲ್ಲಿಗೆ ಮೊದಲನೇ ದಿನ ಮುಗೀತು, ಇದು ದೀಪಾವಳಿ ದಿನ. ನೆಕ್ಸ್ಟ್ ಡೇ ಅಮ್ಮ ಬಂದರು. ಅಮ್ಮ ಹಾಗೆ ನಮ್ಮ ನಾದಿನಿ ಎಲ್ಲ ಬಂದಿದ್ದರು. ಅಮ್ಮನಿಗೆ ಅಮ್ಮನಿಗೂ ಅಕ್ಕ ಅವ್ರ ಊರಲ್ಲಿ ಮತ್ತು ಕೀರ್ತಿ ಅವ್ರ ಊರಲ್ಲಿ, ಅಮ್ಮನ ತವ್ರ ಮನೆಯಲ್ಲಿ ಹಬ್ಬ ಇರೋದ್ರಿಂದ ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಡೇ ಬಂದಿದ್ದು. ಲಕ್ಷ್ಮಣ ಹರ್ಷಿತಾ ಜೊತೆಗೆ ನಾವು ಹಬ್ಬ ಸೆಲೆಬ್ರೇಟ್ ಮಾಡಬೇಕಂತ ಎಲ್ಲ ಊರಲ್ಲೇ ಒಂದೇ ದಿನ ಆಗಿರೋದ್ರಿಂದ ಅಲ್ಲಿ ಅಲ್ಲಿ ಒಂದು ಅಲ್ಲೊಂದು ದಿನ ಅಲ್ಲೊಂದು ದಿನ ನೋಡಿಕೊಂಡು ಬಂದರು. ನೆಕ್ಸ್ಟ್ ಡೇ ಬಂದರು. ನೆಕ್ಸ್ಟ್ ಡೇ ನಾವು ಕಾರ್ತಿಕ ಹಚ್ಬೇಕಂತ ಊರೊಳಗೆ ಹನುಮಂತರಾಯ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ನಾವು ಕಾರ್ತಿಕ ಹಚ್ಚೋಕ್ಕಂತ ಹೋದ್ವಿ. ಅಲ್ಲಿ ಈ ಥರ ದೀಪಗಳಿಟ್ಟಿದ್ರು, ಡೆಕೋರೇಷನ್ ಮಾಡಿ ನಾವು ಫೋಟೋಸ್ ತೊಗೊಂಡ್ವಿ. ತುಂಬ ಚೆನ್ನಾಗೇ ಇತ್ತು, ಅದರಿಂದ ಫೋಟೋಸ್ ತೊಗೊಳ್ಳೋಣ ಅಂತ ಎಲ್ಲ ಕೂತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಡೇ ಮಳೆ ಅಷ್ಟೊಂದು ಇರಲಿಲ್ಲ. ಇವತ್ತಾದರೂ ಹೋಗಿ ಕಾರ್ತಿಕ ಹಚ್ಬಿಟ್ಟು ಬರೋಣ ಅಂತ ಹೋದ್ವಿ. ಅಮ್ಮ ಹಾಗೆ ನಾನು, ಲಕ್ಷ್ಮಣ್, ಹರ್ಷಿತಾ, ನಮ್ಮ ಮನೆಯವರು ಮಾತ್ರ. ಕಿರಣು ನೆಕ್ಸ್ಟ್ ಡೇ ಬೆಳಗಿನ ಜಾವನೇ ಕೆಲಸ ಇದೆ ಅಂತ ಹೊರಟ್ಬಿಟ್ಟ. ಅವನು ಕೆಲಸಕ್ಕೆ ಹೋಗ್ಬೇಕಂತ ಹೊರಟ. ನಾವು ನಾವು ಮಾತ್ರ ಬಂದು ಕಾರ್ತಿಕ ಹಚ್ಚೋದಕ್ಕಂತ ಬಂದ್ವಿ. ಇದು ನನ್ನ ಸ್ಯಾರಿನೂ ಹೊಸ ಸ್ಯಾರಿನೇ, ನಾಗರ ಪಂಚಮಿಗೂ ಉಟ್ಟಿದ್ದೆ, ಈಗ ಉಟ್ಕೊಂಡಿದ್ದೀನಿ. ತುಂಬ ನನಗೆ ಕಂಫರ್ಟೇಬಲ್ ಆಗಿದೆ ಈ ಸೀರೆ. ನಾನು ಅಂಗಡಿಯಲ್ಲಿ ಸೇಲ್ ಮಾಡೋ ಸೀರೆಗಳಲ್ಲೇ ಒಂದು ನಾನು ಎತ್ತಿಟ್ಕೊಂಡೆ, ತುಂಬ ಚೆನ್ನಾಗಿತ್ತು. ಇದು ಕಮಲದ ಹೂವು ಅಮ್ಮ ಊರಿಂದ ತಂದರು, ಅಜ್ಜಿಯವರು ತೋಟದಲ್ಲಿ ಬೆಳೀತಾ ಇದ್ದಾರೆ, ತೊಗೊಬಂದರು ಅಮ್ಮ, ದೇವಸ್ಥಾನಕ್ಕೆ ಚೆನ್ನಾಗಿರುತ್ತೆ ಅಂತ. ಅದರಲ್ಲಿ ಫೋಟೋಸ್ ಎಲ್ಲ ನಾವು ತೊಗೊಂಡ್ವಿ. ಇದರಲ್ಲಿ ಫೋಟೋಸು ಭಾಳ ಇರುತ್ತೆ, ನಾವು ಸಿ ಅಲ್ಲಲ್ಲಿ ಬಿಟ್ಟು ಒಂದು ತೆಗ್ದು ಹಾಕಿದ್ದೀನಿ ಅಷ್ಟೇ. ತುಂಬ ಲೆಂತಿ ವಿಡಿಯೋ ಎಲ್ಲ ನಾನು ಇಡೋಕ್ಕೆ ಹೋಗಲಿಲ್ಲ.
ಮೂರು ದಿನದವರೆಗೂ ನಾನು ಲಾಗ್ ಹಾಕಿದ್ದೀನಿ. ಹೇಗಿದೆ ನನ್ನ ಲುಕ್, ಹರ್ಷಿತಾ ಲುಕ್ ಅನ್ನೋದು ಒಂದು ನನಗೆ ಕಮೆಂಟ್ಸಲ್ಲಿ ಹೇಳಿ. ಇದು ದುರ್ಗಮ್ಮ ದೇವಸ್ಥಾನ, ತುಂಬ ಚೆನ್ನಾಗಿತ್ತು. ಇದು ಮೂರನೇ ದಿನದ್ದು, ಹಬ್ಬ ಆಗಿ ಮೂರನೇ ದಿನದ್ದು. ನಾನು ಚಿಕನ್ ತಗೊಂಡಿದ್ರು ನಮ್ಮ ಮನೆಯವರು. ಚಿಕನ್ ಎಲ್ಲ ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಹರ್ಷಿತಾನೇ, ನಾನು ಯಾವುದಕ್ಕೂ ನಾನು ಇಂಟ್ರೆಸ್ಟ್ ಕೊಡಲಿಲ್ಲ, ಹರ್ಷಿತಾನೇ ಲಾಗ್ ಮಾಡಿದ್ದು. ಶೋಭಕ್ಕ ಗೊತ್ತಿದೆ ಅಲ್ವಾ, ತಮಿಳ್ನಾಡಲ್ಲಿದ್ದಾರಲ್ವ ನಮ್ಮ ಮನೆಯವರು, ಅವ್ರ ಅಣ್ಣನ ಮಗಳು. ಅವರು ಬಂದಿದ್ದರು. ಅವರು ಹಬ್ಬ ಆಗಿದ್ದು ಮೂರು ದಿನಕ್ಕೆ ಬಂದರು. ಅವರು ಶೋಭಕ್ಕ, ಶೋಭಕ್ಕ ಮಗ, ಹಾಗೆ ನಮ್ಮ ಹೆಣ್ಮಗಳು ಎಲ್ಲರೂ ಬಂದಿದ್ದರು. ಅದಕ್ಕೆ ಚಿಕನ್ ತೊಗೊಂಬಂದಿದ್ರು. ಚಿಕನ್ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಶೋಭಕ್ಕನೇ ಬಿರಿಯಾನಿ ಮಾಡಿಬಿಟ್ಟು ಕಬಾಬ್ ಮಾಡಿದರು. ನಾನು ಸಾಂಬಾರು ಬಿ ಚಿಕನ್ ಸಾಂಬಾರು ಮಾಡಿದೆ. ಈಗೆಲ್ಲ ನಾನು ಜೋ ಕುತ್ಕೊಂಡ್ಬಿಟ್ಟು ಎಲ್ಲ ಜೋಡಿಸ್ಕೊಡ್ತಾಯಿದ್ದೀನಿ. ಇವ್ರು ನೋಡಿದಿರಲ್ಲ ನಮ್ಮ ನಾದಿನಿನ, ಲಕ್ಷ್ಮ ಕೀರ್ತಿ ಮಗನ ಕೂದಲು ತೆಗ್ಸೋಲಾಗಲಿ ಇವರೇ. ಹಬ್ಬ ಆದಮೇಲೆ ಅವ್ರದ್ದು ಅವರು ಅವರಲ್ಲಿ ಹಬ್ಬ ಮುಗಿಸ್ಕೊಂಡ್ಬಿಟ್ಟು ಮತ್ತೆ ಬಂದರು ಇಲ್ಲಿ. ನಮ್ಮ ಒಂದು ಅದೇ ನಮ್ಮ ಮನೆಯವರು ಇದ್ದಾರಲ್ವ, ಅವ್ರ ಅಣ್ಣನ ಮನೆಯಲ್ಲಿ ಮುಡ್ಲಕ್ಕಿ ಹಾಕಿದ್ರು ಅವರು. ಹಬ್ಬ ಆದಮೇಲೆ ಮೂರು ದಿನಕ್ಕೆ ಬಂದಿದ್ದರು. ಅವರು ಮುಡ್ಲಕ್ಕಿ ಹಾಕ್ಕೊಂಡ್ಬಿಟ್ಟು ಮತ್ತು ಊರಲ್ಲಿ ಮುಡ್ಲಕ್ಕಿ ಹಾಕ್ಕೊಂಡು ಇಲ್ಲಿ ಬಂದಿದ್ದು. ಮಾತಾಡ್ಕೊಳ್ತಾ ಎಲ್ಲ ಅಡುಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಶೋಭಕ್ಕನ ಮಗನೂ ಗೊತ್ತಿದೆ ಅಲ್ವಾ. ಇದೆ ಈ ಥರ ಎಲ್ಲ ತಲಾಕೊಂದು ಕೆಲಸ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡ್ವಿ. ಈಗ ಕಾ ಶೋಭಕ್ಕ ಕಬಾಬು ಫ್ರೈ ಮಾಡ್ತಾಯಿದ್ರು. ಎಲ್ಲ ಬಿಸಿ ಬಿಸಿ ಇರೋಗೆ ತಿಂತಾಯಿದ್ವಿ. ತುಂಬ ಚೆನ್ನಾಗಿ ಇತ್ತು, ಟೇಸ್ಟಾಗಿತ್ತು. ಹರ್ಷಿತಾನೇ ಅಲ್ವಾ ಇದೆಲ್ಲ ವ್ಲಾಗ್ ಮಾಡಿರೋದು, ನಾ ವೀಡಿಯೋ ಮಾಡ್ಕೊಂಡಿರೋದಿಲ್ಲ, ನಾನೇನು ಮಾಡಿಲ್ಲ. ಅವಳು ಮಾಡಿರೋದು ನಾನು ಈಗ ಎಡಿಟಿಂಗ್ ಮಾಡಿ ಹಾಕ್ತಾಯಿದ್ದೀನಿ ಅಷ್ಟೇ. ಹೇಗಿದೆ ಈ ವಿಡಿಯೋ ಅಂತ ನನಗೆ ಕಮೆಂಟ್ಸಲ್ಲಿ ಹೇಳಿ. ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ. ಈಗ ಕಬಾಬೆಲ್ಲ ತಿಂದಾದಮೇಲೆ ಈಗ ಕೂತ್ಕೊಂಡು ಎಲ್ಲ ಬಿರಿಯಾನಿ ರೆಡಿಯಾಗಿತ್ತು. ಬಿರಿಯಾನಿ, ಸಾಂಬಾರು, ಚಿಕನ್ ಸಾಂಬಾರು, ಕಬಾಬು ತಿಂತಾಯಿದ್ದಾರೆ. ಆಗಲೇ ಕಬಿ ಕಬಾಬೆಲ್ಲ ಬಿಸಿ ಇರೋ ಹಾಗೆ ತಿಂದರು ಒಂದಿಷ್ಟು. ಈಗ ಬಿರಿಯಾನಿ ಜೊತೆಗೂ ಸ್ವಲ್ಪ ತಿಂತಾಯಿದ್ದಾರೆ. ಅಮ್ಮ ನಾನು ವಿಡಿಯೋ ಮಾಡ್ತಿರೋದು ನೋಡಿಬಿಟ್ಟು ಫೋಟೋ ತೆಗಿತಿದ್ದ ಅಂತ ಫೋಸ್ ಕೊಡ್ತಾಯಿದ್ರು. ಎಲ್ಲರೂ ನನಗೆ ಈ ಥರ ಎಲ್ಪ್ ಮಾಡೋದ್ರಿಂದ ನಾನು ವಿಡಿಯೋ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಏನು ಮಾಡ್ತೀಯ, ನಾನು ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ಯಾವುದು ವಿಡಿಯೋ ಮಾಡೋದಕ್ಕಾಗ್ತಾಯಿಲ್ಲ. ಆದರೂ ಎಡಿಟಿಂಗ್ ಮಾಡೋದಕ್ಕೂ ಆಗ್ತಾಯಿಲ್ಲ. ಈಗಿರೋದನ್ನೇ ನಾನು ಪೂರ್ತಿ ಬಿಡಬಾರ್ದು ಅಂತ ಸ್ವಲ್ಪ ಸ್ವಲ್ಪ ಇರೋದನ್ನೇ ನಾನು ಹಾಕ್ತಾಯಿದ್ದೀನಿ. ಶೋಭಕ್ಕನೂ ಬಂದಿದ್ದರು, ಅವ್ರ ಜೊತೆಗೂ ಟೈಮ್ ಸ್ಪೆಂಡ್ ಮಾಡಬೇಕಂತ ವಿಡಿಯೋ ಮಾಡೋದಕ್ಕೂ ಹೋಗಲಿಲ್ಲ. ಇದು ಬಂದಿದ್ದ ದಿನ ಅಲ್ವಾ, ಅದು ಮಾತ್ರ ಹರ್ಷಿತಾ ಎಡಿಟಿಂಗ್ ಸಾರಿ ವಿಡಿಯೋ ಮಾಡಿಕೊಟ್ಲು, ಅದು ಹಾಕ್ತಾ ಇದ್ದೀನಿ. ಹೇಗಿದೆ ಫ್ರೆಂಡ್ಸ್ ಈ ವಿಡಿಯೋ? ಇಷ್ಟ ಆಗಿದೆಯಾ? ಇಷ್ಟ ಆಗಿದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರೀಲೇಬೇಡಿ. ಇನ್ನೂ ಯಾವ ಥರ ವೀಡಿಯೋಸ್ ಬೇಕನ್ನೋದು ನನಗೆ ಕಮೆಂಟ್ಸಲ್ಲಿ ತಿಳಿಸ್ತೀರಾ ಅಂತ ಅಂದ್ಕೊಳ್ತೀನಿ. ನಾನು ನಿಮ್ಮಿಂದ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತೀನಿ. Okay friends, bye, take care, bye bye. Next.